ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಗಾಂಧಿ ಭವನದ ಮಹದೇವ ಸಭಾಂಗಣದಲ್ಲಿ ಇಂದು Karnataka ಮಾದರ ಮಹಾಸಭಾದ ಸದಸ್ಯತ್ವ ಅಭಿಯಾನ ಸಭೆಯನ್ನು ಅತ್ಯಂತ ಅಮೋಘವಾಗಿ ನಡೆಸಿದರು. ಸಚಿವರಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಅನೇಕ ಮಹನೀಯರನ್ನು ಒಳಗೊಂಡುಕೊಂಡು ಯುವಕರನ್ನು ಕೂಡ ಸೇರಿಸಿಕೊಂಡು ಇನ್ನು ಮುಂದೆ ಮಾದಿಗರ ಮತ್ತು ಮಾದರ ಐಕ್ಯತೆಯನ್ನು ತೋರಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಸಮಗ್ರ ಅಭಿವೃದ್ಧಿಗೆ ಹಾತೊರೆಯುವ ಹಾದಿಯಲ್ಲಿ ಎಲ್ಲರೂ ಕೂಡ ಸೇರಿ ಸಭೆಯನ್ನು ಯಶಸ್ವಿಗೊಳಿಸಿದರೆ. ಈ ಕಾರ್ಯಕ್ರಮಕ್ಕೆ ನಾರಾಯಣಸ್ವಾಮಿ ನಮ್ಮ ಸಮುದಾಯ ಟಿವಿ ವಾಹಿನಿಯು ಅವರಿಗೆ ಗೌರವವನ್ನು ಸಮರ್ಪಿಸುವ, ಕೃತಜ್ಞತೆಯನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಈ ವಿಷಯವನ್ನು ಮಂಡಿಸ್ತಾ ಇದೆ. ಬನ್ನಿ ಅವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ವಿವರಗಳನ್ನ ಕೇಳಿಪಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ. ಸಮುದಾಯ ಟಿವಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರಿಗೆ, ಕಿರಿಯರಿಗೆ, ವಿಶೇಷವಾಗಿ madiga ಸಮುದಾಯದ ವತಿಯಿಂದ, madiga ಮಹಾಸಭಾ ವತಿಯಿಂದ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅಣ್ಣ, ಇವತ್ತು ಅಲ್ಲಿ ಎರಡು ವಿಚಾರಗಳು ಬಹಳ ಮುಖ್ಯವಾಗಿ ಬರ್ತಿತ್ತು. ಒಂದು, ಸದಸ್ಯತ್ವ ಮಾಡಿ ನಮ್ಮ ಐಕ್ಯತೆಯನ್ನು ಮುಂದಿನ ಪೀಳಿಗೆ ಅಭಿವೃದ್ಧಿಗೆ ಮಾಡಲಿಕ್ಕೆ, ಇನ್ನೊಂದು ಕಚೇರಿಯನ್ನು ನಮ್ಮ ಈ Karnataka ಚಲನಚಿತ್ರ ನಿರ್ಮಾಪಕರ ಸಂಘದ ಎದುರುಗಡೆ 1-2 ಕೋಟಿ ಲೀಸಿಗೆ ತಗೊಳ್ಬೇಕು ಅಂತ. ಏನು ಅದೊಂದ್ರ ಬಗ್ಗೆ ಅಂತ ಸ್ವಲ್ಪ ಮಾಹಿತಿ ಸಿಗೋಬೋದಾ?
ಇವತ್ತು madiga ಮಹಾಸಭಾದ ಅಧ್ಯಕ್ಷರು, Karnataka ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿಗಳಾಗಿದ್ದ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರು 7 ಸಾರಿ 8 ಸಾರಿ ಲೋಕಸಭಾ ಸದಸ್ಯರಾಗಿ, ಕೇಂದ್ರದಲ್ಲಿ ಮಂತ್ರಿಯಾಗಿ, Karnataka ರಾಜ್ಯದಲ್ಲಿ ಮಂತ್ರಿಯಾಗಿರ್ತಕ್ಕಂಥ ನಮ್ಮ ಕೆ.ಎಚ್. ಮುನಿಯಪ್ಪನವರು ಈ ಹಿಂದೆ 12 ವರ್ಷಗಳ ಹಿಂದೆ madiga ಮಹಾಸಭಾ ನೋಂದಣಿಯನ್ನು ನನ್ನನ್ನು ಒಳಗೊಂಡಂತೆ ಸನ್ಮಾನ್ಯ ಅನೇಕ ಹಿರಿಯರನ್ನು, ಅದು ಗೋವಿಂದ ಕಾರಜೋಳ ಇರ್ಬೋದು, ರಮೇಶ್ ಜಿಗಜಿಗಣಿಯವರು ಇರ್ಬೋದು, ಆಂಜನೇಯವರು ಇರ್ಬೋದು, ಎಲ್ಲ ಮಹನೀಯರ ಸಮ್ಮುಖದಲ್ಲಿ ಸಂಘಟನೆಯನ್ನು ಮಾಡಿದ್ವಿ. ಅದು ಆ ಥರ ಒಂದು ದಶಕಗಳ ಕಾಲ ಆ ಸಂಘಟನೆಗೆ ಶಕ್ತಿ ತುಂಬುವ ಕೆಲಸವನ್ನು ಬಹುತೇಕರು ಮಾಡಿರಲಿಲ್ಲ. ಸಮುದಾಯದ ಅನೇಕ ಮಹನೀಯರು ಮುಂದೇನೂ ಬಂದಿರಲಿಲ್ಲ. ನಮ್ಮ ಸಮುದಾಯ ಇದೆ, ನಮ್ಮ ಸಂಘಟನೆ ಇದೆ, ನಾವು ಸದಸ್ಯರಾಗಬೇಕು, ನಮ್ಮ ಸ್ವಾಭಿಮಾನದ ಹಕ್ಕಾಗಿ ನಾವು ಪರಿಗಣಿಸ್ಕೋಬೇಕು, ನಮ್ಮ ಸಂಘದ ಸದಸ್ಯತ್ವ ನಮ್ಮ ಹಕ್ಕು ಅಂತ ತೀರ್ಮಾನ ಮಾಡಬೇಕಂತೇಳಿ madiga ಸಮುದಾಯ ಅನೇಕ ಯುವಕರು, ವಿದ್ಯಾವಂತರು, ಪ್ರಜ್ಞಾವಂತರು, ಗ್ರ್ಯಾಜುಯೇಟ್ಸು, ಮಾಸ್ಟರ್ ಡಬಲ್ ಗ್ರ್ಯಾಜುಯೇಟ್ಸ್ ಇರ್ಬೋದು, ಅಧಿಕಾರಿಗಳಿರ್ಬೋದು, ಅನೇಕ ಸದಸ್ಯತ್ವವನ್ನು ಮಾಡಿರಲಿಲ್ಲ. ಈ ನೋವಿನಿಂದ, ಈ ನೋವು ಅಂತ ಕೊರಗು ಎಲ್ಲ ರಾಜಕಾರಣಿಗಳಿತ್ತು, ನನ್ನನ್ನು ಒಳಗೊಂಡಂತೆ, ಕೆ.ಎಚ್. ಅನ್ನು ಒಳಗೊಂಡಂತೆ ಎಲ್ಲ ಮಹನೀಯರಲ್ಲಿತ್ತು. ಯಾಕೆ ಈ ಸಮುದಾಯ ನಮ್ಮ ಸಮುದಾಯದ ಸದಸ್ಯವನ್ನು ಪಡೀತಾ ಇಲ್ಲ, ಅಧಿಕಾರಿಗಳು ಯಾಕೆ ಮುಂದೆ ಬರ್ತಾ ಇಲ್ಲ, ಪ್ರಜ್ಞಾವಂತ ವಿದ್ಯಾವಂತರು, ಡಬಲ್ ಗ್ರ್ಯಾಜುಯೇಟ್ಸು, ಗ್ರ್ಯಾಜುಯೇಟ್ಸು, ಇಂಜಿನಿಯರ್ಗಳು, ಡಾಕ್ಟರ್ಗಳು, ಯಾಕೆ ಲಾಯರ್ಗಳು ಯಾಕೆ ಮುಂದೆ ಬರ್ತಾ ಇಲ್ಲ? ಅನೇಕ ಸಮುದಾಯಗಳು ಆ ಸಂಘಟನೆ ಮುಖಾಂತರ ಆಯಾ ಸಮುದಾಯಗಳನ್ನು ಶೈಕ್ಷಣಿಕವಾಗಿ ಮುಂದುವರಲಿಕ್ಕೆ ಏನೇನು ಬುನಾದಿಗಳನ್ನು ಹಾಕಬೇಕೋ ಎಲ್ಲ ಹಾಕ್ತಾರೆ, ಸಹಕಾರ ಕೊಡ್ತಾರೆ. ಅನೇಕ ಸಮುದಾಯಗಳು, ಚಿಕ್ಕ ಚಿಕ್ಕ ಸಮುದಾಯಗಳು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಕೇಂದ್ರಗಳಿದೆ, ನಮ್ದು ಆಗ್ತಾ ಇಲ್ಲ ಅಂತೇಳಿ ಕೊರಗಾಡ್ತಾ ಇದ್ವಿ. ಇವತ್ತು ಕೆ.ಎಚ್. ಮುನಿಯಪ್ಪನವ್ರು ಫೋನ್ ಮಾಡಿ, ಇಲ್ಲ ನಾರಾಯಣಸ್ವಾಮಿ ಅವರೇ, ನಮ್ಮ ಕಾಲದಲ್ಲಿ ಇದಾಗಲೇಬೇಕು ಅಂತ ನನಗೆ ಕೇಳಿದಾಗ ನಾನು ಹಿಂದೆ ಸರಿಲೇ ಇಲ್ಲ. ಇವತ್ತು ಕೆ.ಎಚ್. ಮುನಿಯಪ್ಪನವರು ಇರ್ಬೋದು, ಅನೇಕ ಮಹನೀಯರ ಕರೆಗೆ ನಮ್ಮ ಸಮುದಾಯದ 400ಕ್ಕೂ 500ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು, ವಿದ್ಯಾವಂತರು ಭಾಗವಹಿಸಿದರು, ಸಂಘಟನೆಯ ನಾಯಕರು ಭಾಗವಹಿಸಿದರು, ಅಧಿಕಾರಿಗಳು, ಲಾಯರ್ಗಳು, ಯುವಕರು ಬಿಟ್ಟೆಲ್ಲ ಭಾಗವಹಿಸಿದ್ರು. ಇದು ಇವತ್ತು ನನ್ನ ಕೊರಗಿದೆ. ಯಾಕೆ ನಮ್ಮ ಯುವಕರು ವಿದ್ಯಾವಂತರು, ಡಬಲ್ ಗ್ರಾಜುಯೇಟ್ಸು, PhD ಮಾಡಿದವರು ಯಾಕೆ ಈ ಒಳ ಮೀಸಲಾತಿಯ ಗಂಭೀರವಾದ ಚರ್ಚೆ ಇಡೀ ರಾಜ್ಯದಲ್ಲಿ ದೇಶ ಆಗ್ತಾ ಇದೆ? ಯಾಕೆ ಒಳ ಮೀಸಲಾತಿ? ಒಳ ಮೀಸಲಾತಿ ಯಾವ ಸಮುದಾಯ ಮಾದಿಗರು ಇಡೀ ದಕ್ಷಿಣ ಭಾರತದಲ್ಲಿ ಮೀಸಲಾತಿಯಿಂದ ವಂಚಿತರಾಗ್ತಾ ಇತ್ತಂತ ಮನಗಂಡಂತ ಮಂದಕೃಷ್ಣ madiga ಇರ್ಬೋದು ಮತ್ತು ಅನೇಕ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದರೆ ಮೆಲುಕಾಗ್ತಾನೆ ಇಲ್ಲ. ಡಬಲ್ ಗ್ರ್ಯಾಜುಯೇಟ್ಸು ಅಧಿಕಾರಿಗಳು ಮೆಲುಕಾಗ್ತಾರೆ ಯಾಕೆ? What is meant by internal reservation? ಅದರಿಂದ ಏನು ಬೆನಿಫಿಟ್ ಆಗ್ತದೆ? ಪ್ರತ್ಯೇಕ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ಶೈಕ್ಷಣಿಕವಾಗಿ ಯಾವ ಮುಂದುವರಿಬೋದು, ಆರ್ಥಿಕ ಯೋಜನೆಗಳನ್ನು ಯಾವ ರೀತಿ ಸಮಾಜ ಪಡ್ಬೋದು ಅನ್ನೋದ್ರ ಬಗ್ಗೆ ಇಂಟ್ರಾಕ್ಷನ್ನು ಆಗ್ತಾಯಿಲ್ಲ, ಮತ್ತು ಆ ಬಗ್ಗೆ ಮುಕ್ತವಾದ ಚರ್ಚೆಗಳು ಆಗ್ತಾಯಿಲ್ಲ. ಈ ದಿಕ್ಕಿನಲ್ಲಿ ನಮ್ಮ ಸಮಾಜ ಇಡೀ Karnataka ದಲ್ಲಿರ್ತಕ್ಕಂಥ ಮಾದಿಗರನ್ನು ಒಗ್ಗೂಡಿಸ್ಬೇಕು, ಅದಕ್ಕೊಂದು ಶಕ್ತಿ ತುಂಬಬೇಕು, ಬೆಂಗಳೂರು ಒಂದು ನೆಲೆ ಆಗಬೇಕು. ಸಣ್ಣ ಸಣ್ಣ ಕೇವಲ 5 ಲಕ್ಷ ಇರ್ತಕ್ಕಂಥ ಸಮುದಾಯಗಳಿಗೆ ಇವತ್ತು ಬೆಂಗಳೂರಿನ ಶೆಲ್ಟರ್ ಇದೆ. 5 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ, 2 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳಿಗೆ ಬೆಂಗಳೂರಿನಲ್ಲಿ ನೆಲೆ ಇದೆ. ಆದರೆ ಸುಮಾರು 45 ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ madiga ಸಮುದಾಯದಕ್ಕೆ ಕುತ್ಕೊಳ್ಳಿಕ್ಕೆ ಒಂದು ಜಾಗ ಇಲ್ಲ, ಒಂದು ನೆಲೆ ಇಲ್ಲ. ಒಂದು ಕಾಲದಲ್ಲಿ 22 ಜನ ಶಾಸಕರನ್ನು ಕೊಟ್ಟವರು ಮಾದಿಗರು. 70ರ ದಶಕದಲ್ಲಿ 22 ಜನ ಶಾಸಕರು ಇದ್ರಿ. ಆದರೆ ಇವತ್ತು 5-6 ಮಂದಿಗೆ ಹಿಡಿದಿದ್ದೀವಿ, ನಮಗೆ ನೆಲೆ ಇಲ್ಲ. ಆ ದಿಕ್ಕಿನಲ್ಲಿ ಕೆ.ಎಚ್. ಮುನಿಯಪ್ಪನವ್ರಿಗೆ ಹೇಳಿದ್ದೀವಿ ನೇರವಾಗಿ ವೇದಿಕೆಯಲ್ಲಿ, ಈ ದಿನ ಕೇವಲ ನೆಲೆ ಅಲ್ಲ, ಇವೇನೇನು ಈ ಸಮಾಜಕ್ಕೆ ಶೈಕ್ಷಣಿಕವಾಗಿ ನಮ್ಮ ಸಮುದಾಯಕ್ಕೆ ತಾಂತ್ರಿಕ ಶಿಕ್ಷಣ ಕೊಡೋ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಇಡಬೇಕಾಗಿದೆ, ಅದಕ್ಕೂ ಒಂದು ಸ್ಥಳ ಅವಕಾಶ ಬೇಕಾಗಿದೆ ಅಂತ ಮಾತನ್ನು ಹೇಳಿದ್ವಿ. ಈ ದಿಕ್ಕಿನಲ್ಲಿ ಇವತ್ತು ಎಲ್ಲ ಸೇರಿ ಒಟ್ಟು ತೀರ್ಮಾನ ಮಾಡಿದ್ವಿ. ಎಲ್ಲ ಸೇರಿ ನಂದು ಒಂದು ಸಭೆಯನ್ನು ಮಾಡಿ ಮಂತ್ರಿಯಾಗಿದ್ದಾಗ ಸ್ವಾಭಿಮಾನಿ madiga ಸಭೆ ಮಾಡಿದ್ದೆ. ಆ ದಿಕ್ಕಿನಲ್ಲಿ ನಾನು ಭಾಳ ಸ್ಪೀಡಾಗೆ ಹೋಗ್ತೇನೆ, ನಾನು ಸುಮ್ಮನೆ ಇರೋದಿಲ್ಲ. ಆದರೆ ನಮ್ಮ ಸಮಾಜದ ಯಾವುದೇ ನಾಯಕ ಪಕ್ಷಾತೀತವಾಗಿ ದೇವದೂತ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು ಇಡೀ ಮಾದಿಗರು. ಇದು ನನ್ನ ಅಪೇಕ್ಷೆ ಇದೆ. ಆ ರೀತಿ ಕೆಲಸ ಮಾಡೋಕ್ಕೆ ತೀರ್ಮಾನ ಮಾಡಿದ್ದೆ.
ಬಹಳ ಅದ್ಭುತ. ಸಮುದಾಯದ ಜನತೆ ಪರವಾಗಿ, ಮಾಧ್ಯಮ ಸಮುದಾಯವಾಗಿ ನಿಮಗೆ ಚಿರಋಣಿಯಾಗಿರ್ತೇವೆ. ಧನ್ಯವಾದಗಳು.